ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿದ್ದೇವೆ. ಇವತ್ತಿನ ವಿಶೇಷ ಪಠಣ, ಇದರ ಹಿನ್ನೆಲೆ ನಮ್ಮ ದೇಶ ಎದುರಿಸ್ತಾ ಇರುವಂತಹ ಸಂಕಷ್ಟಗಳು, ಇದನ್ನು ಸಮರ್ಥವಾಗಿ ಎದುರಿಸುವಂತಹ ರೀತಿ, ಇದಕ್ಕೆ ಮತ್ತಷ್ಟು ಶಕ್ತಿಯನ್ನು ತುಂಬಬೇಕು. ಈ ಹಿನ್ನೆಲೆಯಲ್ಲಿ, ಈ ನಿಟ್ಟಿನಲ್ಲಿ ಕೃಷ್ಣನ ಪರಿಪೂರ್ಣ ಅನುಗ್ರಹ ನಮ್ಮ ದೇಶ, ನಮ್ಮ ಸೈನ್ಯ, ನಮ್ಮ ಸೈನಿಕರಿಗೆ ಇರಬೇಕು ಅನ್ನುವಂತಹ ಉದ್ದೇಶ ಇಟ್ಟುಕೊಂಡು ಸಾರ್ವಜನಿಕರು ಸೇರಿ ಸಂಕಲ್ಪಬದ್ಧರಾಗಿದ್ದುಕೊಂಡು ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿದ್ದೇವೆ. ಕೆಲವೇ ದಿನಗಳ ಹಿಂದೆ ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಪ್ರತಿಕ್ರಿಯೆಯ ರೂಪದಲ್ಲಿ ನಮ್ಮ ದೇಶದ ಸೈನಿಕರು ದಿಟ್ಟವಾಗಿ ಪ್ರತ್ಯುತ್ತರವನ್ನು ನೀಡಿರುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ದೇಶವೇ ಒಂದಾಗಿ ಈ ಪ್ರತ್ಯುತ್ತರಕ್ಕೆ ಶ್ಲಾಘನೆಯನ್ನು ನೀಡಿದ್ದಾರೆ. ಎಲ್ಲ ಧರ್ಮೀಯರು, ಎಲ್ಲ ಪಕ್ಷೀಯರು ಸೇರಿಕೊಂಡು ಉತ್ತಮ ರೀತಿಯ ಬೆಂಬಲವನ್ನು ನೀಡಿರುವಂಥದ್ದು ವಿಶೇಷ. ಕೃಷ್ಣನ ಸನ್ನಿಧಾನದಲ್ಲಿ ವಿಷ್ಣು ಸಹಸ್ರನಾಮ ಪಠಣದ ಮೂಲಕ ನಮ್ಮ ಸೈನಿಕರಿಗೆ ಶಕ್ತಿ ತುಂಬಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ನಂಬಿದ್ದೇವೆ. ಕೃಷ್ಣ ಒಂದು ಕೈಯಲ್ಲಿ ಶಂಖ, ಒಂದು ಕೈಯಲ್ಲಿ ಚಕ್ರ ಹಿಡಿದವನು. ನಾವು ನಮ್ಮ ಗಡಿಯಲ್ಲಿ ನಡೀತಾ ಇರುವಂತಹ ಈ ಯುದ್ಧ ಸನ್ನದ್ಧತೆಯ ಸಂದರ್ಭದಲ್ಲಿ ವಿರೋಧಿ ಬಣದಿಂದ ಬಂದಿರುವಂತಹ ಒಂದೊಂದು ದಾಳಿಯನ್ನು ಸುದರ್ಶನ ಚಕ್ರ ಅನ್ನುವಂತಹ ಪ್ರತಿ ದಾಳಿಯ ಮೂಲಕ ನಿಂತಲ್ಲಿಂದಲೇ ನಿಗ್ರಹ ಮಾಡುವಂತಹ ರೀತಿ ನೋಡಿದರೆ, ಕೃಷ್ಣ ಎಲ್ಲಿದ್ದರೂ ನಮ್ಮ ಸೈನಿಕರಲ್ಲಿ ಶಕ್ತಿಯನ್ನು ತುಂಬುವಂತಹ ಸಾಮರ್ಥ್ಯ ಆತನಿಗಿದೆ ಅನ್ನುವಂಥದ್ದನ್ನು ನಾವು ಕಲ್ಪಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ಹಿನ್ನೆಲೆಯಲ್ಲಿ ವಿಷ್ಣು ಸಹಸ್ರನಾಮ, ಆ ಸಹಸ್ರನಾಮದಲ್ಲಿ ಬರುವಂತಹ ಒಂದೊಂದು ಹೆಸರುಗಳು ಸೈನಿಕರಿಗೆ ವಿಶೇಷವಾಗಿ ಶಕ್ತಿ ತುಂಬುವಂತಹ ಹೆಸರುಗಳು ಬೇಕಾದಷ್ಟಿವೆ. ಈ ಎಲ್ಲವನ್ನು ಪರಿಗಣಿಸಿಕೊಂಡು ಎಲ್ಲ ಭಕ್ತರು ಸೇರಿಕೊಂಡು ಇದನ್ನ ನಾವು ಇಲ್ಲಿ ಸಾಮೂಹಿಕ ಪಠಣ ಮಾಡಿದ್ದೇವೆ. ಈ ಪಠಣದ ಮೂಲಕ ನಮ್ಮ ಇಡೀ ಸೈನ್ಯ, ಸೈನಿಕರಿಗೆ ಶಕ್ತಿ ಸಿಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಇವತ್ತಿನ ಪಠಣದಲ್ಲಿ ನಮ್ಮ ಜೊತೆಗೆ ಉಜಿರೆಯ ಕನಸಿನ ಮನೆಯ ಸನ್ಮಾನ್ಯ ಲಕ್ಷ್ಮೀಮೋಹನ್ರು, ಎಕ್ಸೆಲ್ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಾಗಿರುವ ಸನ್ಮಾನ್ಯ ಸುಮಂತ್ ಕುಮಾರ್ ಜೈನ್ ಹಾಗೂ ಅನೇಕ ಗಣ್ಯರು ಭಾಗವಹಿಸಿದರು. ವಿಶೇಷವಾಗಿ ಈ ಕಾರ್ಯಕ್ರಮ ಸೂರ್ಯೋದಯ ಪೂರ್ವಕಾಲದಲ್ಲಿ ನೂರಾರು ಭಕ್ತರ ಮೂಲಕ ಸಂಪನ್ನಗೊಂಡಿರುವಂಥದ್ದು ನಮ್ಮ ಈ ಭಾಗದ ಭಕ್ತರಿಗೆ ಇರುವಂತಹ ಕಳಕಳಿಯನ್ನು ತೋರಿಸ್ತದೆ. ಭಾಗವಹಿಸುವಂತಹ ಎಲ್ಲ ಗಣ್ಯರಿಗೂ ಭಕ್ತರಿಗೂ ಒಂದೇ ಮಾತಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಂದನೆ.